ಬೆಂಗಳೂರಿನಲ್ಲೊಂದು ಅಮಾನುಷ ಘಟನೆ ನಡೆದಿದೆ. ನಡು ರಸ್ತೆಯಲ್ಲೇ ಮಹಿಳೆಗೆ ಮನಬಂದಂತೆ ಥಳಿಸಿದ್ದಾರೆ. ಬೂಟ್ ಕಾಲಿನಿಂದ ಒದ್ದು ವಿಕೃತಿ ಮೆರೆದ ಬಟ್ಟೆ ಅಂಗಡಿಯ ಮಾಲೀಕ. ಹಾಡು ಹಗಲೇ ಜನನಿಬಿಡ ರಸ್ತೆಯಲ್ಲಿ ನಡೆಯಿತು ಕ್ರೌರ್ಯ. ಅವೆನ್ಯೂ ರಸ್ತೆ ಬಟ್ಟೆ ಅಂಗಡಿಯ ಮಾಲೀಕನಿಂದ ಕೃತ್ಯ ನಡೆದಿದೆ. ಅಂಗಡಿ ಮಾಲೀಕ ಹಾಗೂ ಸಿಬ್ಬಂದಿಯಿಂದ ಮಹಿಳೆಗೆ ಥಳಿತ. ಮಹಿಳೆ ಅಂಗಡಿಯಲ್ಲಿ ಸೀರೆ ಕದ್ದಿದ್ರು ಅನ್ನೋ ಆರೋಪ. ರಸ್ತೆಯಲ್ಲಿ ಮಹಿಳೆಯನ್ನ ಎಳೆದಾಡಿ ಬೂಟ್ ಕಾಲಿನಿಂದ ಒದ್ದ ಮಾಲೀಕ. ನೋವಿನಿಂದ ಅಂಗಲಾಚಿದ್ರು ಕೂಡ ಬಿಡದೆ ಹಲ್ಲೆಯನ್ನ ಮಾಡಿದ್ದಾರೆ. ಮಹಿಳೆಗೆ ಥಳಿತ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದ್ದು, ಬಳಿಕ ಮಹಿಳೆ ಮೇಲೆ ಕಳ್ಳತನ ಕೇಸ್ ಹಾಕಿ ಅರೆಸ್ಟ್ ಮಾಡಲಾಗಿದೆ. ಕಳ್ಳತನ ಕೇಸ್ ಹಾಕಿ ಮಹಿಳೆಯನ್ನ ಜೈಲಿಗೆ ಕಳುಹಿಸಿದ ಪೊಲೀಸರು. ಆದರೆ ಮಹಿಳೆ ಮೇಲೆ ಹಲ್ಲೆ ನಡೆಸಿದವರ ಮೇಲಿಲ್ಲ ಕ್ರಮ. ಸಾರ್ವಜನಿಕವಾಗಿ ಹಲ್ಲೆ ನಡೆಸಿ ಥಳಿಸಿದ್ರೂ ಕೂಡ ಕ್ರಮ ಜರುಗಿಸದ ಪೊಲೀಸರು. ಸಿಟಿ ಮಾರ್ಕೆಟ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ. ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಕಲೆ ಹಾಕದೆ ನಿರ್ಲಕ್ಷ್ಯ ಆರೋಪ. ವಿಡಿಯೋ ನೋಡಿ ಮಹಿಳೆ ಪರ ನಿಂತ ಕನ್ನಡ ಪರ ಹೋರಾಟಗಾರರು ಬಟ್ಟೆ ಅಂಗಡಿ ಮಾಲೀಕನ ವಿರುದ್ಧ ಈ ಕೂಡಲೇ ಕ್ರಮ ಜರುಗಿಸಬೇಕು ಅಂತ ಪಟ್ಟಣ ಹಿಡಿದಿದ್ದಾರೆ. ಮಹಿಳೆಯ ಘನತೆಗೆ ಧಕ್ಕೆ ತಂದವರ ಬಂಧನಕ್ಕೆ ಆಗ್ರಹ. ಸಿಟಿ ಮಾರ್ಕೆಟ್ ಪೊಲೀಸ್ ಠಾಣೆಗೆ ದೂರು.
ಐವತ್ತು ಸಾವಿರ ಐಟಮ್ ತಗೊಂಡೋಗಿದೆ. ಯಮ್ಮ.
తాగాకి.
ಓಯ್ ಓಯ್ ಓಯ್.